ನಮಸ್ಕಾರ, ನಾನು ವಾಸುದೇವ ನಾಡಿಗ್. Doctor K N Lavanya Prabha ಅವರ ಒಂದು ಕವಿತೆ ನಿಮ್ಮ ಎದುರು. ಕವಿತೆಯ ಶೀರ್ಷಿಕೆ ಅಮ್ಮ ಮತ್ತು ಸಮುದ್ರ. ಕುಸಿದು ಮುಳುಗಿ ತಳಕಚ್ಚಿದ ಹಡಗಿನ ಕುಸಿದು ಮುಳುಗಿ ತಳಕಚ್ಚಿದ ಹಡಗಿನ ಒಡೆದು ನಿಶ್ಚಲವಾದ ತುಂಡು ಚೂರುಗಳು ಮೊಗೆ ಮೊಗೆದು ಹೆಕ್ಕಿ ತೆಗೆದಷ್ಟು ಬೊಗಸೆ ತುಳುಕಿ ಮತ್ತೆ ತಳ ಸೇರುವ ಮುತ್ತು ರತ್ನ ಹವಳಗಳ ಉಲಿತ, ಖಾಲಿಯಾಗದ ನೀಲಿಯ ಅನಂತ ಒಡಲು, ಕಡಲ ನರನಾಡಿಗಳ ತುಂಬೆಲ್ಲ ಸರಿದಾಡಿ ಮಧುರ ಕಂಪನವಿಟ್ಟು ಮಡಿಲೊಳಗೆ ಜೀವದೊಳಗೊಂದು ಜೀವ ಇರಿಸಿ ಸಾರ್ಥಕ್ಯ ಮಿಡಿದ ಜೀವ ಜಲಾಚರಗಳ ಸಮೃದ್ಧ ಸೃಷ್ಟಿಯ ಮೈದಡವಿ ಮೊರೆವ ಸುವಿಶಾಲ ಗರ್ಭಕೊರಳು, ಸುವಿಶಾಲ ಗರ್ಭಕೊರಳು. ಬೆಳಗಿನಲ್ಲಿ ಪ್ರಶಾಂತ ಮೀನನಗು, ಬೆಳಗಿನಲ್ಲಿ ಪ್ರಶಾಂತ ಮೀನ ನಗು, ನಡುಹೊತ್ತಿಗೆ ಸುಳಿವ ಸುಳಿರ್ಪಾತ. ಸಂಜೆ ಸಂಜೆ ಸುಮ್ಮನೆ ಅಂಗಾತಾಗಿ ತೇಲಿದ ತಿಮಿಂಗಲ ಮೌನ, ಇರುಳಿನಲ್ಲಿ ನಾದವಿಲ್ಲದೆ ಭೋರ್ಗರೆದ ಸುನಾಮಿ. ಹುಣ್ಣಿಮೆಯ ಹಾಲು ಬೆಳದಿಂಗಳ ಹುಣ್ಣಿಮೆಯ ಹಾಲು ಬೆಳದಿಂಗಳ ಮಳೆಗೆ ಮುಸುಕು ತೆರೆದಿಟ್ಟ ನೀರ ಪಲ್ಲವಿಯ ಉಬ್ಬರ ಇಳಿತದಲ್ಲಿ ಅಬ್ಬರದ ಅಲೆ ಹೊಯ್ದಾಡಿ ಎದೆಯ ಸುಗ್ಗಿಯೊಳಗೆ ನಂದಿಕೋಲು ಕೀಲು ಕುದುರೆ, ಎದೆಯ ಸುಗ್ಗಿಯೊಳಗೆ ನಂದಿಕೋಲು ಕೀಲು ಕುದುರೆ. ಬಿರಿದು ಮೊರೆದು ಉಕ್ಕಿ ಉಕ್ಕಿ ಕೊನೆಗೊಮ್ಮೆ ನಗೆಯ ಹಾಯಿದೋಣಿ ತೇಲಿಸಿ ನಿರುಮ್ಮಳವಾಗಿ ನಿರಾಳವಾಗುವ, ಬಿರಿದು ಮೊರೆದು ಉಕ್ಕಿ ಉಕ್ಕಿ ಕೊನೆಗೊಮ್ಮೆ ನಗೆಯ ಹಾಯಿದೋಣಿ ತೇಲಿಸಿ ನಿರುಮ್ಮಳವಾಗಿ ನಿರಾಳವಾಗುವ ಶಾಂತ ಸುಂದರ ರುದ್ರ ಗಂಭೀರ ರಮಣೀಯ ವಿಕ್ಷಿಪ್ತ ವೈರುಧ್ಯಗಳನ್ನೆಲ್ಲ ಹೊತ್ತು ನಿಂತ ಸಮುದ್ರ.
ವೈರುಧ್ಯಗಳನ್ನೆಲ್ಲ ಹೊತ್ತು ನಿಂತ ಸಮುದ್ರ, ಈ ಕ್ಷಣ ಸಾಕ್ಷಾತ್ ನನ್ನಮ್ಮ, ಈ ಕ್ಷಣ ಸಾಕ್ಷಾತ್ ನನ್ನಮ್ಮ. ನಮಸ್ಕಾರ.